ಶಶಿಕುಮಾರ್ ಅವರಿಗೆ ಹುಟ್ಟು ಹಬ್ಬದ ಪ್ರಯುಕ್ತ ಸ್ನೇಹಿತರು ಮತ್ತು ಅಭಿಮಾನಿಗಳು ಎಲ್ಲರೂ ಸೇರಿ ಶುಭ ಕೋರಿದರು ಥ್ಯಾಂಕ್ ಯು ಸರ್ ಧನ್ಯವಾದಗಳನ್ನ ತಿಳಿಸ್ತೀನಿ ಪ್ರತಿ ವರ್ಷದಂತೆ ನಮ್ಮ ಸ್ನೇಹಿತರು ನಮ್ಮ ಹಿತೈಷಿಗಳು ಪ್ರತಿ ವರ್ಷ ಕೂಡ ಈ ಒಂದು ಹುಟ್ಟು ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ಅದೇ ರೀತಿ ಈ ಬಾರಿಯೂ ಕೂಡ ಆರ್ಗನೈಸ್ ಮಾಡಿ ಎಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಸೊ ಮೊದಲನೇ ಅವ್ರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಪ್ರತಿ ವರ್ಷದಂತೆ ಈ ಸಲೂ ನಾವು ಏನು ಆಶ್ರಮ ಕೆಂಗೇರಿಯಲ್ಲಿ ಆಶ್ರಮ ಇದೆ ಆಶ್ರಮದಲ್ಲಿ ಮಕ್ಕಳಿಗೆ ಅಲ್ಲಿ ಹೋಗಿ ಊಟ ಮಾ ಊಟ ಮಾಡಿಸೋದ್ರ ಮುಖಾಂತರ ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತೀರಿ ಇವತ್ತು ಕೂಡ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಕಾರ್ಯಕ್ರಮನ ಅಂದ್ಕೊಂಡಿದ್ದೀರಿ ಆಶ್ರಮಕ್ಕೆ ಹೋಗಿ ಮಕ್ಕಳ ಜೊತೆ ಅಲ್ಲಿ ಆಶ್ರಮದ ಮಕ್ಕಳ ಜೊತೆ ಕೂತ್ಕೊಂಡು ನಾವು ಕೂಡ ಅಲ್ಲಿ ಅವ್ರ ಜೊತೆಯಲ್ಲಿ ಊಟ ಬಡಿಸಿ ಅವ್ರ ಮುಖ ಅವ್ರ ಜೊತೇಲಿ ಬರ್ತಿದ್ದೀರಿ ಅದೇ ರೀತಿ ಹೆಣ್ಣುಮಕ್ಕಳಿಗೆ ಪ್ರತಿ ವರ್ಷ ಬಾಗಿನ ಕೊಡುವಂಥದ್ದು ಇರುತ್ತೆ ಅದೇ ರೀತಿ ನಮ್ಮ ಮುಖಂಡಗಳಿಗೂ ಕೂಡ ಈ ಸಲನ ಒಂದು ಬಾಗಿನ ಕೊಡುವಂಥದ್ದು ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ ಅಂತ ಹೇಳೋಕ್ಕೆ ಬಯಸ್ತೀನಿ ಸರ್ ಈ ಸಮಾಜ ಸೇವೆ ಮಾಡ್ತೀವಿ ಸಮಾಜ ಸೇವೆ ಮೂಲ ನಮ್ಮ ತಂದೆ ತಾಯಿನೇ ಇದಕ್ಕೆ ಅವರ ಆಶೀರ್ವಾದದಿಂದನೇ ನಾವು ಇವತ್ತು ಏನೋ ಸಮಾಜ ಸೇವೆ ಮಾಡ್ತಾ ಇದ್ರೆ ಮೇಯ್ನ್ ನಮ್ಮ ತಂದೆ ತಾಯಿನ ಇವತ್ತು ನಾವು ನೆನ್ಕೊಬೇಕಾಗತ್ತೆ ಅವರಿಂದ ಅವ್ರ ನಮ್ಗೆ ಕೊಟ್ಟಿರುವಂಥ ಶಕ್ತಿ ನಮ್ಮ ಕೈಲಾದಂತ ಒಂದು ಅಳಿಲು ಸೇವೆ ಸಮಾಜಕ್ಕೆ ಏನಾಗುತ್ತೋ ಅದು ಮಾಡ್ತಾಯಿದ್ದೀರಿ ಸರ್ ಈಗ ನಿಮ್ಮ ಹಲವಾರು ಜಾಗಲು ಸರ್ ನಾನು ಕಾರ್ಪೊರೇಟ್ರು ಆಕಾಂಕ್ಷಿನೇ ಸುಮಾರು ಎರಡು ಸಾವಿರದ ಹತ್ತರಲ್ಲೇ ಅಥವಾ ಹದಿನೈದರಲ್ಲಿ ಎರಡು ಎಲೆಕ್ಷನ್ ಆದಾಗೂ ಕೂಡ ಆಗಬೇಕಾಗಿತ್ತು ಕೆಲವೊಂದು ಪಕ್ಷದಲ್ಲಿ ಆಂತರಿಕದಿಂದ ಅವತ್ತು ಸ್ವಲ್ಪ ಆಗಲಿಲ್ಲ ಸೊ ಖಂಡಿತವಾಗ್ಲೂ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಈ ಸಲ ನಮ್ಮ ಅವರ ಸಾಮಾನ್ ಇದ್ದಾರೆ ಅವರು ಬಾಂಗ್ಲಾದೇಶ್ ಬಾರ್ಡ್ರಲ್ಲಿದ್ದಾರೆ ಅವರು ಇಲ್ಲ ಸರ್ ಇದು ಫೋನ್ ಮಾಡಿ ವಿಶ್ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಹಾಗಾಗಿ ನಮ್ಮ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರು ನಿರಂತರವಾಗಿ ಶಶಿಕುಮಾರ್ ಅವರು ಇವತ್ತಿನ ಅವರು ಹುಟ್ಟುಹಬ್ಬ ಆಚರಿಸ್ಕೊಬೇಕು ಅಂತಲ್ಲ ಅವರು ನಮಗೆ ಸರಳವಾಗಿ ನಾನು ಹುಟ್ಟುಹಬ್ಬನ ಯಾವ ರೀತಿ ಆಚರಿಸ್ಕೊಬೇಕು ಅಂದರೆ ಒಂದು ಅನಾಥ ಹೋಗುವಂಥದ್ದು ಒಂದು ಪೌರ ಕಾರ್ಮಿಕರಿಗೆ ಒಂದು ಕಿಟ್ ವಿತರಣೆ ಮಾಡುವಂಥದ್ದು ಒಂದು ಸ್ವಚ್ಛ ಅಭಿಯಾನ ಥರ ಮಾಡಿಕೊಂಡು ಆ ಥರ ಕಾರ್ಯಕ್ರಮ ಮಾಡೋವಂಥದ್ದು ಅವ್ರ ಆಸೆ ಮನದಾಸೆ ಆದರೂ ನಾವೆಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಸ್ನೇಹಿತರೆಲ್ಲ ಸೇರಿಕೊಂಡು ಇಲ್ಲ ಒಂದು ನೀವು ಒಂದು ಚೌಟಿನಿಂದಲೇ ಗುಡ್ತಾಪ ಮಾಡ್ಕೊಬೇಕು ಯಾಕೆಂದರೆ ಅಕ್ಕಪಕ್ಕ ಎಲ್ಲ ಕಡೆ ಭಾಗದ್ದು ಜನ ಬರ್ತಾರೆ ಒಂದ್ರು ನಿಮಗೆ ವಾರ್ಡು ಅಂತಲ್ಲ ಅವರಿಗೆ ಇಡೀ ನಗರ ಮಂಡಲ ಮತ್ತು ಗ್ರಾಮಾಂತರ ಭಾಗದಿಂದ ಸಹ ಎಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಹಿತೇಶ್ಗಳೆಲ್ಲ ಬಂದು ನಿಮಗೆ ವಿಷ್ ಮಾಡೋಕ್ಕೆ ಬರ್ತಾರೆ ಹಂಗಾಗಿ ನಾವು ಇಲ್ಲಿ ಸೇರಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸೆಯಿಂದ ಅವರು ಇಲ್ಲಿ ಆಯಿತು ನೀವು ಮಾಡಿ ಅಂತ ಹೇಳಿದರೆ ಇದು ಗುಡ್ತಾ ಅವ್ರು ಮಾಡ್ಕೊಂತಂದ್ರೆ ನಾವೆಲ್ಲ ಕಾರ್ಯಕರ್ತರುಗಳು ಸೇರಿ ಮಾಡ್ತಿರುವಂಥದ್ದು ಮೊದಲನೇದಾಗಿ ಅವರು ನಿರಂತರವಾಗಿ ಇವತ್ತು ಒಂದು ದಿನ ಅಂತಲ್ಲ ನಿರಂತರವಾಗಿ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿ ಕಾರ್ಯಕರ್ತ ಕೆಲಸ ಮಾಡ್ತಾ ಅವರು ಅವ್ರು ಅವತ್ತು ಹೇಗೆ ನೋಡ್ತೀನೋ ಆದರೂ ಸರಳತೆ ಇವತ್ತು ಅದೇ ಥರ ಸರಳತೆ ಇದೆ ಅವರು ಯಾವುದೇ ಥರ ಮುಂಗೋಪು ಮಾಡ್ಕೊಂಡಿದ್ದಿಲ್ಲ ಕಷ್ಟ ಅಂತ ಬಂದವರು ಯಾರಿಗೂ ಅವ್ರು ವಾಪಸ್ ಕಳಿಸೂ ಇಲ್ಲ ಇವತ್ತು ನಾನು ಪಾರ್ಟಿನಲ್ಲಿ ಪಕ್ಷದಲ್ಲಿ ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ದುಡ್ಡೇ ಎತ್ತಿ ನನ್ನ ಸ್ವಂತ ದುಡ್ಡು ತೆಗೆದು ಹಾಕಿ ರಾಜಕಾರಣ ಮಾಡಿದ್ದೀವಿ ಅಂದರೆ ಅದು ಶಶಿಕುಮಾರ್ ಅಂತ ನಾನು ಇದೇ ತಟ್ಟಿ ಹೇಳ್ತೀನಿ ಯಾಕೆಂದರೆ ಯಾವುದೇ ಚುನಾವಣೆಯಲ್ಲಿ ಮೊನ್ನೆ ನಮ್ಮ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಇರ್ಬೋದು ಸದನಾನಗೌಡರಿಗೆ ಸಾವ್ರ ಕೈಲಾಗಿರ್ತಕ್ಕಂಥ ಕಣಿಕೆ ಕೊಟ್ಟು ಸರ್ ನೀವು ನಂಬಿಕೊ ಕೊಡೋದಲ್ಲ ನಾವೇ ನಿಮಗೆ ಕೊಡ್ತೀವಿ ಕೆಲಸ ಮಾಡ್ತೀವಿ ಅಂತೇಳಿ ಮಾಡಿದರೆ ಹತ್ತೊಂಬತ್ತರ ಚುನಾವಣೆಯಲ್ಲೂ ಸಹ ಲೋಕಸಭೆ ಚುನಾವಣೆಯಲ್ಲೂ ಸಹ ಅವತ್ತು ಸದನಗೌಡರು ಸಹಾಯ ಮಾಡಿದ್ದಾರೆ ಆಮೇಲೆ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ಎಲೆಕ್ಷನ್ಲ್ಲೂ ಸಹ ಅವರು ಜನಮನದೆಲ್ಲ ಅರ್ಪಿಸಿ ಅವರು ಕೆಲಸ ಮಾಡಿದ್ದಾರೆ ಮತ್ತು ನೀವೆಲ್ಲ ಮಾಧ್ಯಮದರು ಸಹ ನೋಡಿದ್ದೀರಾ ಈ ಚೌಟ್ರಿನಲ್ಲಿ ಅವರು ಕಾರ್ಯಕ್ರಮಗಳು ಇದ್ದರೂ ಸಹ ಮದುವೆ ಕಾರ್ಯಕ್ರಮಗಳು ಲಕ್ಷಾಂತರ ರೂಪಾಯಿ ಚೌಟ್ರಿ ಬಾಡಿಗೆ ಅಂಥ ಕಾರ್ಯಕ್ರಮಗಳು ಕಾರ್ಯಕ್ರಮಗಳಿದಿರೋದನ್ನು ಆ ಚೌಟ್ರಿನ ಆ ಕಾರ್ಯಕ್ರಮಗಳನ್ನ ಬದಿಗಿರಿಸಿ ಬೇಡ ಕಾರ್ಯಕ್ರಮ ಮದುವೆ ಫಂಕ್ಷನ್ನ ಬೇರೆ ಕಡೆ ಮಾಡ್ಕೊಳ್ಳಿ ನೀವು ಇಲ್ಲಿ ಅವಕಾಶ ಕೊಡೋದಿಲ್ಲ ಅಂತೇಳಿ ಪಕ್ಷದ ಕಾರ್ಯಕ ಚಟುವಟಿಕೆಗಳಿಗೆ ಇಲ್ಲಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಚೌಟ್ರಿಂದಲೇ ಆಮೇಲೆ ಅವಕಾಶ ಮಾಡಿಕೊಡೋದು ಬರೀ ಚೌಟ್ರಿ ಒಂದೇ ಅಲ್ಲ ಈ ಬರ್ತಕ್ಕಂಥ ತಿಂಡಿ ವ್ಯವಸ್ಥೆ ಇರೋದು ಮತ್ತೊಂದು ಪ್ರತಿಯೊಂದನ್ನು ವಹಿಸ್ಕೊಂಡಿದ್ದಾರೆ ಯಾರು ಒಂದು ರೂಪಾಯಿ ಯಾರೂ ಹಾಕುವಂಥದ್ದಿಲ್ಲ ಸಂಘಟನೆ ಅನ್ನೋದ್ರ ಬಗ್ಗೆ ಅವ್ರನ್ನ ನಾನು ಎತ್ತಿ ತೋರಿಸ್ಬೇಕು ಏನು ಮಾಡಿದ್ದೀರಿ ಅಂತ ಇಂಥವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಹಿರಿಯರು ದೊಡ್ಡವರು ಶಾಸಕರಿರ್ಬೋದು ಮಂತ್ರಿಗಳಿರ್ಬೋದು ಇರ್ಬೋದು ಮಾಜಿಗಳಿರ್ಬೋದು ಅವ್ರಿಗೇನೋ ಒಂದು ಅವಕಾಶ ಮಾಡಿ ಇಸ್ತಿ ಎಮ್ಗೆ ವಾರ್ಡ್ಗೆ ಜನರಲ್ ಕ್ಯಾಟಗರಿ ಆದರೆ ಅವ್ರಿಗೇನ ಮಾಡೋ ಒಂದು ಅವಕಾಶ ಮಾಡಿಕೊಡ್ಬೇಕು ಅವ್ರನ್ನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ನೋಡಬೇಕು ಅಂತ ನಮ್ಮೆಲ್ಲ ಕಾರ್ಯಕರ್ತರದು ಒತ್ತಾಸೆಯಾಗಿದೆ ನಮ್ಮೆಲ್ಲರೂ ಆಸೆಯೂ ಆಗಿದೆ ನಿರಂತರವಾಗಿ ಶಶಿಕುಮಾರ್ ಅವರಿಗೆ ಭಗವಂತ ಸುಖ ನೆಮ್ಮದಿ ಶಾಂತಿ ಆರೋಗ್ಯ ಐಶ್ವರ್ಯ ಆಯುಷ್ ಎಲ್ಲಾನು ಕೊಡಲಿ ಹೆಚ್ಚಿನಾಗಿ ಇನ್ನೂ ಅವರು ಜನಗಳು ಸಹಾಯ ಮಾಡೋ ರೀತಿ ಶಕ್ತಿ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ನಾನು ಅವ್ರನ್ನ ಬೇಡ್ಕೊಳ್ತೀನಿ ವಿಧಾನಸಭಾ ಕ್ಷೇತ್ರದ ನಗರಮಂಡಲದ ಪ್ರಧಾನ ಕಾರ್ಯಶಿಗಳು ಹಿಮಗೆಪುರ ವಾರ್ಡಿನ ಮುಖಂಡರು ಯುವ ಮುಖಂಡರು ಆದಂಥ ನನ್ನ ಆತ್ಮೀಯ ಆದಂಥ ಶಶಿಕುಮಾರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಭಗವಂತ ಮುಂದೆ ಅವರಿಗೆ ಅಧಿಕಾರವನ್ನು ಸೇರ್ಕೊಂಡು ಆಯಸ್ಸು ಅಧಿಕಾರ ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಕೇಳಿ ಅವರ ಆತ್ಮೀಯ ಸ್ನೇಹಿತರುಗಳನ್ನು ಜೊತೆಯಲ್ಲಿಟ್ಕೊಂಡು ಅಧಿಕಾರದ ಜೊತೆಗೆ ಸ್ನೇಹಿತರುಗಳನ್ನು ಜೊತೆಗೆ ಇಟ್ಕೊಂಡು ವಿಶ್ವಾಸದಿಂದ ಕರ್ಕೊಂಡು ಹೋಗಲಿ ಎಲ್ಲರನ್ನೂ ಜೊತೆಗೆ ಇಟ್ಕೊಂಡ್ಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ